ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಹಳ ಸುಲಭವಾಗಿ, ಅದರಲ್ಲೂ ಬ್ಯಾ ಬ್ಯಾಚುರಲ್ ಫ್ರೆಂಡ್ಲಿ ರೆಸಿಪಿ ಅಂತಲೇ ಹೇಳ್ಬೋದು, ಪಪ್ಪಾಯಿ ಅಂದರೆ ಪರಂಗಿಕಾಯಿ ಮೊಸರು ಬಜ್ಜಿ. ಇದು ನಮ್ಮ ಮನೆಯಲ್ಲಿ ನಮಗೆಲ್ಲರಿಗೂ ತುಂಬ ಇಷ್ಟ. ಬೇಳೆ ಸಾರಿಗಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಡು ಬರೀ ಅನ್ನಕ್ಕೂ ಸಹ ತಿಂದ್ಬಿಡ್ಬೋದು, ಅಷ್ಟು ರುಚಿಯಾಗಿರೋ ರುಚಿಯಾಗಿರುತ್ತೆ. ಮಾಡೋದು ಸಹ ಬಹಳ ಸುಲಭವಾಗಿ ನಾವು ಇದನ್ನು ಮಾಡ್ಕೋಬಹುದು. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಮತ್ತೆ ಯಾಕೆ ತಡ, ಎಲ್ಲರ ಮನೇಲೂ ಪರಂಗಿ ಗಿಡ ಇದ್ದೇ ಇರುತ್ತೆ. ಪರಂಗಿಕಾಯಿ ಇದ್ದರೆ ನೀವು ಈ ಥರ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ದೂರ ದೂರ ಹಣ್ಣಾಗಿರೋ ಸಿಕ್ತು, ಕಾಯಿದ್ದರೆ ಇನ್ನೂ ಉತ್ತಮ. ನೋಡಿ, ಅರ್ಧ ಪರಂಗಿಕಾಯಲ್ಲಿ ಅವತ್ತು ಹುಳಿ ಮಾಡಿದ್ದೆ, ಇನ್ನು ಅರ್ಧ ಪರಂಗಿಕಾಯಿ ಇದೆ. ಈಗ ಇದನ್ನು ಹೆಚ್ಚಿಕೊಂಡು ನಾನು ಮೊದಲಿಗೆ ತೊಳ್ಕೊಂಡು ಬರ್ತೀನಿ. ನೋಡಿ, ದೋರ್ ಹಣ್ಣಾಗಿದೆ. ನಿಮಗೆ ಕಾಯಿ ಸಿಕ್ಕಿದ್ರೆ ಸಿಹಿ ಇರಲ್ಲ. ಈ ದೋರ ಹಣ್ಣಾಗಿರೋದ್ರಿಂದ ಸ್ವಲ್ಪ ಸಿಹಿ ಬರುತ್ತೆ ಬಜ್ಜಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಇದನ್ನು ಮುಳುಗೋಷ್ಟು ನೀರು ಹಾಕಿ ನಾನು ಬೇಯಿಸ್ಕೊಂಬರ್ತೀನಿ. ನೋಡಿ, ನಾನು ಸಂಪೂರ್ಣ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಬೇಯಿಸಬೇಡಿ, ಕರ್ಗೋಗುತ್ತೆ ವಿಷಲ್ಗೆ. ನೋಡಿ, ಈ ಹದದಲ್ಲಿ ನೀವು ಬೇಯಿಸ್ಕೊಂಡ್ರೆ ಸಾಕು. ಈಗ ಈ ನೀರನ್ನೆಲ್ಲ ಬಸ್ತ್ಕೊಂಬಿಡೋಣ, ಅಂದರೆ ತೆಗೆದುಬಿಡೋಣ ನೀರನ್ನೆಲ್ಲ. ನೋಡಿ, ಈಗ ನೀರನ್ನೆಲ್ಲ ಬಸ್ದು ಬಿಟ್ಟಿದ್ದೀನಿ. ಇಲ್ಲಿ ಮನೆಯಲ್ಲಿ ಯಾರಾದರೂ ಪ್ರೆಗ್ನೆಂಟರ್ಸ್ ಇದ್ದರೆ ಅವರು ಸಹ ಈ ಪರಂಗಿಕಾಯಿ ಮೊಸರು ಬಜ್ಜಿ ತಿನ್ಬೋದು. ಯಾಕೆ ಅಂದರೆ ನಾವು ಬೇಯಿಸಿರ್ತಕ್ಕಂಥ ನೀರಿನಲ್ಲಿ ಉಷ್ಣಾಂಶ ತುಂಬಿಕೊಂಡಿರುತ್ತೆ, ಅದನ್ನು ನಾವು ಬಸ್ದು ಬಿಟ್ಟಿದ್ದೀವಿ. ಈಗ ಬರೀ ಪರಂಗಿಕಾಯಿ ತೊಗೊಂಡಿರೋದು, ಮತ್ತು ಅದನ್ನು ಈಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೂ ಈ ಕಾಯಿ ಸಿಗಬಾರ್ದು, ಹಾಗೆ ನಾವು ಮ್ಯಾಶ್ ಮಾಡ್ಕೋಬೇಕು. ಮಿಕ್ಸಿಲೂ ಬೇಕಾದ್ರೆ ನೀವು ರುಬ್ಕೋಬೋದು, ಒಂದೆರಡು ಸರಿ ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಆಗುತ್ತೆ. ನಾನು ಈ ರೀತಿಯೇ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಈ ರೀತಿ ಮಾಡ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ನಾವು ಏನು ಹಾಕ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಾವು ಎಣ್ಣೆ ಅಂಶವನ್ನು ಬಳಸೋದೇ ಇಲ್ಲ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಒಂದು ಚಿಕ್ಕ ಗೆಂಡೆ ಈರುಳ್ಳಿ ತುರಿದು ಹಾಕ್ಕೊಳ್ಳಿ, ಮತ್ತು ಕರಿಬೇವಿದ್ರು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಹಾಕ್ಕೊಂಡು ಎಲ್ಲ ಹಸಿ ಇದೆ, ಹಸಿದನ್ನೇ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪುಡಿ ಹಿಂಗು, ಹಾಗೆ ಈಗ ನಾವು ಮೊಸರು ಎಲ್ಲವನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಗಟ್ಟಿ ತಾಜಾ ನಂದಿನಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಗ್ಗರಣೆ ಕೊಡೋದಾಗಲಿ ಎಣ್ಣೆ ಜಿಡ್ಡಿನ ಅಂಶವನ್ನೇ ನಾವಿಲ್ಲಿ ಸೇರಿಸೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಮರೆಯದೆ ಕಮೆಂಟ್ನಲ್ಲಿ ತಿಳಿಸಿ. ಬಹಳ ಸುಲಭವಾಗಿ ಬ್ಯಾಚುಲರ್ಸ್ ಸಹ ಮಾಡಿಕೊಂಡು ಊಟಕ್ಕೆ ನಂಚ್ಕೊಂಡು ಅಥವಾ ಅನ್ನಕ್ಕೂ ಸಹ ಕಲಿಸ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಬಹಳ ಪ್ರಿಯವಾದದ್ದು ಈ ಪರಂಗಿಕಾಯಿ ಮೊಸರು ಬಜ್ಜಿ. ನೀವು ಒಮ್ಮೆ ಮಾಡ್ಕೋತೀರ ಅಲ್ವಾ? ಮಾಡಿ ತಿಂದು ಹೇಗಿತ್ತು ಅಂತ ನನಗೆ ಮರೆಯದೆ ತಿಳಿಸಿ. ಸುಲಭವಾಗಿ ಬೇಗನೆ ಮಾಡ್ಕೋಬೋದು, ಬಹಳ ರುಚಿಯಾಗಿಯೂ ಇರುತ್ತೆ.
ಎಷ್ಟು ಚೆನ್ನಾಗಿರುತ್ತೆ ಅಂತ ತಿಂದ ಮೇಲೆ ನೀವೇ ಹೇಳ್ತೀರ. ಅದರಲ್ಲೂ ಬೇಳೆ ಸಾರಿಗೆ, ಅದರಲ್ಲೂ ಆಂಧ್ರದ ಪಪ್ಪು ಅಂತ ಮಾಡ್ಕೋತೀವಲ್ಲ, ಅದ್ರ ಜೊತೆ ಒಟ್ಟಿಗೆ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಳಿ. ಮತ್ತೆ ನಾಡಿದ್ದು ನಾನು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ.